ಒಂದೇ ತಾಲೂಕಲ್ಲಿ ಮಾಡೋದು ಬೇಡ ಎಲ್ಲರನ್ನು ಸೇರಿಸಿ ಒಂದು ಜಿಲ್ಲೆಯಲ್ಲಿ ಮಾಡೋಣ ವಿಭಿನ್ನ ವಿಭಿನ್ನವಾಗಿ ಇರ್ತಾರೆ ನಾ ಜನ್ ತಂದೆ ತಾಯಿ ಜನ್ಮ ಕೊಡ್ತಾರೆ ಆದರೆ ಈ ದೇಶಕ್ಕೆ ಈ ದಿನ ಕೋಲಾರ್ ಜೋ ಜಿಲ್ಲೆಯ ಕೋಲಾರ್ ಝೋನ್ನ ಕ್ಲಬ್ಸ್ನ ಎಲ್ಲ ಕ್ಲಬ್ಗಳು ಸೇರಿ ಒಂದು ಕೋಲಾರ ಜಿಲ್ಲೆಯಲ್ಲಿ ಸೇವೆ ಉತ್ತಮ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಪ್ರೌಢಶಾಲಾ ಮತ್ತು ಹಿರಿಯ ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಅನುದಾನ ಶಾಲೆಯನ್ನು ಶಿಕ್ಷಕರನ್ನ ಆಯ್ಕೆ ಮಾಡಿ ದಿನ ಏನು ಸೆಪ್ಟೆಂಬರ್ ಐದಕ್ಕೆ ನಾವು ಶಿಕ್ಷಕರ ದಿನ ಆಚರಣೆ ಆಚರಣೆ ಮಾಡ್ತಿದ್ವಿ ಅದರ ಅಂಗವಾಗಿ ಒಂದೇ ತಾಲೂಕಲ್ಲಿ ಮಾಡೋದು ಬೇಡ ಎಲ್ಲರನ್ನೂ ಸೇರಿಸಿ ಒಂದು ಜಿಲ್ಲೆಯಲ್ಲಿ ಮಾಡೋಣ ಅಂತ ಒಂದು ನಮ್ಮ ರೋಟ್ರಿಯವರೆಲ್ಲ ತೀರ್ಮಾನ ತಗೊಂಡು ಇದನ್ನು ರೋಟ್ರಿ ಕೋಲಾರನ ಸ್ಕೌಟ್ ಭವನ್ನಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮ ವಿಶೇಷತೆ ಏನಂತಂದರೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಅವ್ರ ಸೇವೆಯನ್ನು ಪರಿಗಣಿಸಿ ಒಂದು ಅವ್ರಿಗೊಂದು ಸ್ಥಾನಮಾನವನ್ನು ಗುರುತಿಸ್ತಾರೆ ಅದೇ ರೀತಿ ಈ ಶಿಕ್ಷಕರ ಕ್ಷೇತ್ರದಲ್ಲಿ ಈ ದಿನ ಮುಳುಬಾಲ್ ತಾಲೂಕಿನಲ್ಲಿ ಉತ್ತಮ ಸೇವೆ ಸಲ್ಲಿಸಿ ಮತ್ತು ಎಲ್ಲ ಶಿಕ್ಷಕರು ವಿಭಿನ್ನ ವಿಭಿನ್ನವಾಗೇ ಇರ್ತಾರೆ ಆದರೆ ಯಾರು ಚೆನ್ನಾಗಿ ಶಿಕ್ಷಕ ಮಕ್ಕಳನ್ನು ಒಂದು ಉನ್ನೋ ಉನ್ನತ ಪ್ರಗತಿಗೆ ಶ್ರಮಿಸ್ತಾರೋ ಮತ್ತೆ ಶಾಲೆಯ ಅಭಿವೃದ್ಧಿಗೆ ಕ್ಷಮಿಸ್ತಾರೋ ಅಂತ ಒಂದು ಶಿಕ್ಷಕರನ್ನು ಗುರುತಿಸಿ ಈ ದಿನ ಕೋಲಾರ ಆ ಕ್ಲಬ್ಬಲ್ಲಿ ನಮ್ಮ ಮುಳುಬಾಲ್ ತಾಲೂಕಿನ ಎಲ್ಲ ಹನ್ನೊಂದು ಶಿಕ್ಷಕರನ್ನ ಕರೆಸಿ ಈ ದಿನ ಅವ್ರಿಗೊಂದು ಸನ್ಮಾನ ಮಾಡಿದ್ದೀವಿ ಶಿಕ್ಷಕರಿಗೆ ನಾ ಜನ್ ತಂದೆ ತಾಯಿ ಜನ್ಮ ಕೊಡ್ತಾರೆ ಆದರೆ ಈ ದೇಶಕ್ಕೆ ಒಂದು ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಮಕ್ಕಳನ್ನು ಉತ್ತಮ ಒಂದು ಕೊಡುಗೆಯನ್ನು ಕೊಡೋದು ಶಿಕ್ಷಕರೇ ಆದ್ದರಿಂದ ಅವರಿಗೆ ವಿಶೇಷವಾಗಿ ಎಲ್ಲ ಶಿಕ್ಷಕರಿಗೂ ಧನ್ಯವಾದ ಕೇಳಕ್ಕೆ ಇಷ್ಟಪಡ್ತೀನಿ ಇಂದಿನ ಇನ್ನೂ ನಿಮಗೆ ಜವಾಬ್ದಾರಿ ಹೆಚ್ಚಾಗಿದೆ ಅಂತ ತಿಳ್ಕೊಳ್ತೀನಿ ಯಾಕಂತಂದರೆ ಒಂದು ಸನ್ಮಾನ ನಮ್ಗೆ ಬಂತು ಅಂದರೆ ಇನ್ನು ನಮ್ಮ ಮೇಲೆ ಜವಾಬ್ದಾರಿ ಹೆಚ್ಚಾಗಿರ್ತದೆ ಅಂತ ಒಂದು ನಮ್ಮ ಒಂದು ಅನಿಸಿಕೆ ಆಗಿದೆ ಹಾಗಾಗಿ ಎಲ್ಲ ಶಿಕ್ಷಕರು ಇನ್ನ ಶಾಲೆಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಹೇಳ್ತಾ ಇನ್ನೂ ನಿಮಗೆ ಇದೇ ರೀತಿ ಸೇವೆ ಮುಂದುವರಿಲಿ ಅಂತ ಹೇಳ್ತಾ ನಮ್ಮನ್ನು ಕರೆಸಿಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ನನ್ನ ಮಾತನ್ನು ಮುಗಿಸಿ ಜೈ ಹಿಂದ್ ಜೈ ಕರ್ನಾಟಕ